ಸ್ನೇಹಿತರ, welcome back to Vivekanand IAS and KAS academy. ಯಾರು ಮೊದಲ ಬಾರಿಗೆ ಬಂದಿರೋ ಸ್ನೇಹಿತರೆ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ. ಯಾಕಂದ್ರೆ ನಿಮ್ಮ ಫ್ಯೂಚರ್ ಯಾರು IAS ಮತ್ತು KAS dream ಕಾಣಕತ್ತೀರಿ ನೋಡ್ರಿ, ಆ ಡ್ರೀಮ್ ಏನಾಗ್ತದೆ 100% ಹೆಲ್ಪ್ ಆಗ್ತದೆ ಅಂತ ಯಾಕತ್ತೀನಿ ರೀ. ಹಾಗಂತ ಸ್ನೇಹಿತರ, UPSCಯಲ್ಲಿ ಪೇಪರ್ 1 ಇದು ಪೇಪರ್ 1 ಪ್ರಿಲಿಮ್ಸ್ ಪಾಸ್ ಆದ ನಂತರ ಮೇನ್ಸ್ ಪೇಪರ್ 1 ಏನೈತೆ ನೋಡ್ರಿ, ಅಂದ್ರೆ GS paper 1 ಅಲ್ಲಿ ಫಸ್ಟ್ ಏನೈತ್ರಿ ಆರ್ಟ್ ಆ್ಯಂಡ್ ಕಲ್ಚರ್ ಅಂತ ಚಲ. ಆರ್ಟ್ ಆ್ಯಂಡ್ ಕಲ್ಚರ್ ಕನ್ನಡ ಮಾಧ್ಯಮದಲ್ಲಿ ಸ್ವಲ್ಪ ಕೊರತೆ ಇರುವುದರಿಂದ ನಾವು ಸ್ವಲ್ಪ ಆ ಕಡೆ ಈ ಕಡೆ ಮಾಹಿತಿ ತೆಗೆದು ಕ್ಲಾಸ್ಗಳನ್ನ ಮಾಡಕತ್ತೀವಿ. ಆಲ್ರೆಡಿ 2 ಕ್ಲಾಸ್ಗಳನ್ನ ಮಾಡಿದ್ದೀವಿ, ಇದು ಮೂರನೇ ಕ್ಲಾಸ. ಯಾರು ನೋಡಿಲ್ಲ ದಯವಿಟ್ಟು ಸೀರೀಸ್ಗಳನ್ನ ಕಂಪ್ಲೀಟಾಗಿ ನೋಡಿರಿ, ನಿಮ್ಗೊಂದು ಏನು ಬರ್ತದೆ, ಒಂದು ಹಿಡಿತ ಬರ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಸ್ನೇಹಿತರೆ, ಮತ್ತೊಮ್ಮೆ ನಿಮಗೆಲ್ಲ IAS ಮತ್ತು KAS, Vivekanand IAS ಮತ್ತು KAS ಅಕಾಡೆಮಿಗೆ ಆತ್ಮೀಯ ಸ್ವಾಗತ. ಯಾರು ಮೊದಲು ಬಂದರಿ ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ನಿಮ್ಮ ಸ್ನೇಹಿತರು ಯಾರು ಅದಾರ ನೋಡ್ರಿ ಅವ್ರಿಗೆ ಹೆಲ್ಪ್ ಆಗ್ತದೆ. ಮತ್ತು ಯಾರ್ಯಾರು ನೀವು SSC GD ಬರಿತೀರಿ ಅವ್ರಿಗೂ ಸಹ ಹೆಲ್ಪ್ ಆಗ್ತವೆ. RRB almost ಎಲ್ಲದಕ್ಕೂ ಸಹ ಏನಾಗ್ತಾವೆ ಕ್ವಶನ್ ಆಗ್ತವೆ ನೋಡ್ರಿ. ಅದ ನೆಕ್ಸ್ಟ್ ಸ್ನೇಹಿತರೆ, ಇವತ್ತು ಯಾವುದ್ರ ಬಗ್ಗೆ ನೋಡೋದೈತಿ ನೆಕ್ಸ್ಟ್ ಸ್ಲೈಡ್ ನೋಡಿ ಹೇಳೋಣ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಸ್ನೇಹಿತರೆ, ಗಾಂಧಾರ ಕಲೆ ಅಂತ ಬರ್ತದೆ. ಗಾಂಧಾರ ಕಲೆ, ಆ ಗಾಂಧಾರ ಕಲೆಯ ಬಗ್ಗೆ ಸ್ವಲ್ಪ ಮಾಹಿತಿನ ನೋಡ್ತಾ ಹೋಗೋಣ. ಯಾಕಂದ್ರೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ತೆಗೆದು ನೋಡಲ್ಲಿ ಏನಾಗದ ಕ್ವಶನ್ಗಳಾಗಿದೆ. PCL ಆಗ್ಯಾವ, PSI ಆಗ್ಯಾವ, SDA ಆಗಿದೆ, FDA ಆಗಿದೆ, ಅದೇ ಪ್ರತಿಯೊಂದು ಎಕ್ಸಾಮಲ್ಲಿ ಕ್ವಶನ್ಗಳಾಗಿದ್ದಾವೆ ನೋಡಿರಿ ಸ್ನೇಹಿತರೆ. ಗಾಂಧಾರ ಕಲೆ, ಕನಿಷ್ಕನು, ಕನಿಷ್ಕ ಅಂದ ತಕ್ಷಣ ನಿಮಗೆ ನೆನಪು ಬರುವುದು ಕುಶಾನರ ಸಾಮ್ರಾಜ್ಯ. ಸ್ನೇಹಿತರೆ, ಕುಶಾನರ ಸಾಮ್ರಾಜ್ಯದಲ್ಲಿರ್ತಕ್ಕಂಥ ಪ್ರಸಿದ್ಧ ಅರಸನಾಗಿರುವಂಥ ಕನಿಷ್ಕನು ಮಹಾಕಲಾಪೋಷಕನು. ಅಂದ್ರೆ ಕಲಾಪೋಷಕ ಅಂದ್ರೆ ಏನು ಸ್ನೇಹಿತರೆ, ಕಲೆಗಳನ್ನು ಬೆಳೆಸೋದಾಗಿರ್ಬೋದು, ಕಲೆಗಳಿಗೆ ಪ್ರೋತ್ಸಾಹ ಕೊಡೋದಾಗಿರ್ಬೋದು, ಇವಾಗ ಏನಂದ್ರೆ ಕಲಾಪೋಷಕ ಅಂತ ಕರೀತಾರೆ. ಕೆಲವೊಂದು ಭಾರತದ ಇತಿಹಾಸವನ್ನು ತೆಗೆದು ನೋಡ್ರಿ, ನೀವು ಪ್ರಾಚೀನನ ತೆಗೆದು ನೋಡ್ರಿ ಅಥವಾ ಮಧ್ಯಕಾಲೀನ ತೆಗೆದು ನೋಡಿದಲ್ಲಿ ಹಲವಾರು ಅರಸುಗಳು ಕಲಾಪೋಷಕರಾಗಿರ್ತಾರೆ, ಸಾಹಿತ್ಯ ಪೋಷಕರಾಗಿರ್ತಾರೆ, ಹಲವಾರು ಕವಿಗಳಿಗೆ ಆಶ್ರಯ ನೀಡಿರ್ತಾರೆ, ಹಲವಾರು ರೀತಿಯ ಏನಾಗಿರ್ತದ ಕಲೆಗಳು ಅವರ ಕಾಲದಲ್ಲಿ ಬೆಳವಣಿಗೆ ಬಂದಿರ್ತಾವೆ. ಆದ್ದರಿಂದ ಕೆಲವೊಂದು ಯುಗ ಅಥವಾ ಆ ರಾಜ್ಯರ ಅವಧಿಯನ್ನು ಸುವರ್ಣಯುಗ, ಗುಪ್ತರ ಸುವರ್ಣಯುಗ ಅಂತ ಕರೀತಾರೆ, ಹೌದಲ್ರಿ. ಇದೇ ರೀತಿಯಾಗಿ ಏನಂತಾರ, ಇವನು ಮಹಾಕಲಾ ಪೋಷಕ, ಯಾಕಂದ್ರೆ ಕಲೆಗೆ ಪ್ರೋತ್ಸಾಹ ಕೊಡ್ತಾನೆ, ಆದರೆ ಇದು ಕಲಾಪೋಷಕನೇ. ಆತನು ಪ್ರಮುಖ ಕಟ್ಟಡಗಳು ಮತ್ತು ನಿರ್ಮಾಣಗಳು ಹೆಚ್ಚಾಗಿ, ಆತನ ಪ್ರಮುಖ ಕಟ್ಟಡಗಳು ಮತ್ತು ನಿರ್ಮಾಣ ಅಂದ್ರೆ ಕಟ್ಟಡ ಕಟ್ಟಬೇಕಾದ ಸ್ನೇಹಿತರೆ, ಕಟ್ಟಡಗಳು ತಾಜ್ ಮಹಲ್ ಇರ್ಬೋದು, ಪಟ್ಟದಕಲ್ಲು ಇರ್ಬೋದು, ಐಹೊಳೆ ಇರ್ಬೋದು, ದೇವಾಲಯಗಳಾಗಿರ್ಬೋದು, ಹೆಚ್ಚಾಗಿ ಗಾಂಧಾರ, ಮಥುರಾ, ಕನಿಷ್ಕಪುರ ಮತ್ತು ತಕ್ಷಶಿಲೆಗಳಿಗೆ ಕಂಡು ಬರ್ತಾವೆ. ಕನಿಷ್ಕನ ಪ್ರಮುಖವಾದ ಕಟ್ಟಡಗಳು ಎಲ್ಲಿ ಕಂಡು ಬರ್ತಾವೆ? 4 ಸ್ಥಳಗಳಲ್ಲಿ ಕಂಡು ಬರ್ತಾವೆ. ಇದನ್ನು ಫೋಕಸ್ ಮಾಡ್ಕೊಳ್ರಿ. ಒಂದು ಗಾಂಧಾರ, ಮಥುರಾ, ಕನಿಷ್ಕಪುರ ಮತ್ತು ತಕ್ಷಶಿಲಾ. ಈ ತಕ್ಷಶಿಲೆಗಳಲ್ಲಿ 4 ಕಡೆ ಏನು ಬರ್ತಾವೆ? ಕನಿಷ್ಕನ ಕಟ್ಟಡಗಳು ಮತ್ತು ನಿರ್ಮಾಣಗಳು ಕಂಡು ಬರ್ತಾವೆ.
ಕುಶಾನರ ಅವಧಿಯಲ್ಲಿ ಅದೆಲ್ಲ ಪ್ರಸಿದ್ಧರು. ಕನಿಷ್ಕನು ಕುಶಾನರ ಪ್ರಸಿದ್ಧ ಅರಸ. ಕುಶಾನರು ಅನ್ನೋದು ಒಂದು ಏನು ಸಾಮ್ರಾಜ್ಯ, ಮೌರ್ಯರ ನಂತರ ಬರ್ತಾರೆ ಇವರು ಪ್ರಮುಖವಾಗಿ. ಮೌರ್ಯರ ನಂತರ ಬಂದವರು ಕುಶಾನರು. ಕುಶಾನರಲ್ಲಿ ಪ್ರಮುಖವಾದ ಅರಸ ಕನಿಷ್ಕ. ಕನಿಷ್ಕ ಏನು ಮಾಡ್ತಾನ, ನಾಲ್ಕು ಕಡೆ ಕಟ್ತಾನ. ಒಂದು ಗಾಂಧಾರ ಆಗಿರ್ಬೋದು, ಮಧುರಾ, ಕನಿಷ್ಕಪುರ, ತಕ್ಷಶಿಲ ಹೆಚ್ಚಿನ ನಿರ್ಮಾಣ ಕಟ್ಟಿರುವ ತೀರ್ಮಾನ ಮಾಡ್ಯಾನ. ಇಷ್ಟೆಲ್ಲ ಬೇರೆ ಕಡೆ ಅದಾವ, ಬಟ್ ಇಂಪಾರ್ಟೆಂಟ್ ಇವು ನಾಲ್ಕು. ಹೌದ್ರಿ. ಕುಶಾನರ ಅವಧಿಯಲ್ಲಿ ಗಾಂಧಾರ ಕಲೆ ಗ್ರೀಕೋ ಬೌದ್ಧ ಶೈಲಿಯ ಬೆಳವಣಿಗೆ ಪ್ರಾಮುಖ್ಯತೆ ಪಡೀತು. ಗಾಂಧಾರ ಕಲೆ ನೋಡ್ರಿ, ಗಾಂಧಾರ ಕಲೆ ಬಿ ಕೊಡ್ಬೋದು ಆರ್ ಅಥವಾ ಗ್ರೀಕೋ ಬೌದ್ಧ ಶೈಲಿ ಬೆಳವಣಿಗೆ ಪ್ರಾಮುಖ್ಯತೆ ಪಡೆಯಿತು. ಗ್ರೀಕೋ ಬೌದ್ಧ ಶೈಲಿ ಅಂದ್ರೂ ಒಂದ, ಗ್ರೀಕೋ ಬೌದ್ಧ ಶೈಲಿ ಅಂದ್ರೂ ಒಂದ ಸ್ನೇಹಿತರ, ಗಾಂಧಾರ ಕಲೆ ಅಂದ್ರೆ ಒಂದ. ಯಾವ್ದು ಆಪ್ಷನ್ ಇರ್ತದ, ಕ್ವಶನ್ ಪೇಪರ್ ಯಾವ ರೀತಿ ಟೈಪ್ ಆಗಿರ್ತದ, ಅದು ಏನಾಗ್ತದೆ ನಿಮ್ಮ ಮೇಲೆ ಪರಿಣಾಮ ಬೀರ್ತದೆ. ಅದಕ್ಕೆ ಸರಿಯಾಗಿ ನೋಡ್ರಿ, ಗಾಂಧಾರ ಕಲೆ ಅಂದ್ರೂ ಒಂದ, ಗ್ರೀಕೋ ಬೌದ್ಧ ಶೈಲಿ ಬೆಳವಣಿಗೆ ಸಹ ಒಂದೇ ಆಗಿರ್ತದ. ಅದರಿಂದ ಇಲ್ಲಿ ಎಕ್ಸಾಮ್ ದೃಷ್ಟಿಯಿಂದ ಏನಾಗ್ತದೆ, ನಿಮ್ಗೆ ಗಾಂಧಾರ ಕಲೆ ವರ್ಡು ಇಂಪಾರ್ಟೆಂಟ್ ಆಗ್ತದೆ, ಗ್ರೀಕೋ ಬೌದ್ಧ ಶೈಲಿ ಎರಡೂ ಶಬ್ದಗಳು ಏನಾಗ್ತಾವೆ ಇಂಪಾರ್ಟೆಂಟ್ ಆಗ್ತಾವೆ. ಭಾರತೀಯ ಮತ್ತು ಗ್ರೀಕ್ ಸಂಸ್ಕೃತಿಗಳ ಮಧ್ಯೆ ಮುಕ್ತ ಸಂಪರ್ಕದಿಂದ ಗಾಂಧಾರ ಕಲಾ ಪರಂಪರೆ, ಗಾಂಧಾರ ಸ್ಕೂಲ್ ಆಫ್ ಆರ್ಟ್ ನಿರ್ಮಾಣ ಆಗ್ತದ. ಯಾವ ರೀತಿಯಾಗಿ ಗಾಂಧಾರ ಸ್ಕೂಲ್ ಆಫ್ ಆರ್ಟ್ ನಿರ್ಮಾಣ ಆಗ್ತದೆ ನೋಡ್ಕೊಂಡ್ರೆ ಸ್ನೇಹಿತರ, ಒಂದು ಭಾರತೀಯ ಕಲೆ ಮತ್ತು ಗ್ರೀಕ್ ಸಂಸ್ಕೃತಿಗಳ ಮಧ್ಯೆ ಮುಕ್ತ ಸಂಪರ್ಕದಿಂದ ನಿರ್ಮಾಣವಾಗಿರುವುದೇ ಗಾಂಧಾರ ಕಲಾ ಪರಂಪರೆ ಅಥವಾ ಗಾಂಧಾರ ಸ್ಕೂಲ್ ಆಫ್ ಆರ್ಟ್. ಅಂದ್ರೆ ಈ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನೋಡ್ಕೊಡ್ರಿ, ಇಲ್ಲಿ ಭಾರತ ಐತ್ರಿ ಸ್ನೇಹಿತರೆ, ಅಥವಾ ಭಾರತೀಯ ಸಂಸ್ಕೃತಿ ಪ್ಲಸ್ ಗ್ರೀಕ್ ಸಂಸ್ಕೃತಿ ಎರಡು ಒಟ್ಟುಗೂಡಿ ಬಂದಿರುವುದು ಅಥವಾ ಉಗಮ ಹೊಂದಿರುವುದು ಯಾವುದಂತಂದ್ರೆ ಗಾಂಧಾರ ಕಲೆ, ಗಾಂಧಾರ ಪರಂಪರೆ. ಭಾರತೀಯ ಪರಂಪರೆ ಸಹ ಗ್ರೀಕ್ ಪರಂಪರೆ ಎರಡು ಮಿಶ್ರಣವಾಗಿ ಹುಟ್ಟುಕೊಂಡಿರುವುದೇ ಯಾವುದ್ರಿ, <coughs> ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಗಾಂಧಾರ ಕಲಾ ಪರಂಪರೆ. ಯಾವುದೇ ರೀತಿಯಾಗಿ ಸರ್ಕಾರ ಪ್ಲಸ್ ಖಾಸಗಿ ಸೇರಿ ಮಿಶ್ರ ಎಕನಾಮಿ ಬರ್ತದೆ ನೋಡ್ರಿ, ಮಿಶ್ರ ಎಕನಾಮಿ. ಅದೇ ರೀತಿಯಾಗಿ ಭಾರತದ ಪರಂಪರೆ ಮತ್ತು ಗ್ರೀಕ್ನ ಪರಂಪರೆ ಕೂಡಿ ಗಾಂಧಾರ ಕಲಾ ಪರಂಪರೆ ಹುಟ್ಟಿಕೊಂಡಿರ್ತದ. ಕಲಾ ಪರಂಪರೆ ಉಗಮಿಸ್ತು ಅಂದ್ರೆ ಅದ ಹೇಳಿದ್ನಲ್ಲ, ಕಲಾ ಪರಂಪರೆ ಉಗಮಿಸ್ತು. ಇದು ಭಾರತ ಗ್ರೀಕ್ ಕಲಾಶೈಲಿಗಳ ಮಿಶ್ರಣ. ಅದು ಸಮ್ಮಿಶ್ರಣ ಅಂದ್ರೆ ಒಂದು, ಮಿಶ್ರಣ ಅಂದ್ರೆ ಕೂಡುವುದು ಅಂದ್ರೆ. ಈ ಕಲಾಶೈಲಿ ಗಾಂಧಾರ ಪ್ರದೇಶದಲ್ಲಿ ಉಗಮಿಸಿದ್ದರಿಂದ, ಯಾವ ಪ್ರದೇಶದಲ್ಲಿ ಉಗಮಿಸಿದೆ ಕ್ವಶನ್ ಆಗ್ತದೆ, ಗಾಂಧಾರ ಪ್ರದೇಶದಲ್ಲಿ ಉಗಮಿಸಿದರೆ ಇದನ್ನು ಗಾಂಧಾರ ಕಲೆ ಎಂದು ಕರೀತಾರೆ. ಇದು ಪ್ರಸ್ತುತ ಗಾಂಧಾರ ಅನ್ನೋದು ಅವಾಗ ಏನೈತ್ರಿ, ಅವಾಗೆಲ್ಲ ಇಂಡಿಯಾ, ಪಾಕಿಸ್ತಾನ್. ಒಂದು ನಿಮಿಷ ಸ್ನೇಹಿತರ, ಒಂದು ನಿಮಿಷ. ಈ ರೀತಿಯಾಗೈತೆ, ಸ್ವಲ್ಪ ಇದನ್ನ ಮಾಡ್ಕೊರಿ. ಇಲ್ಲಿ ಇದರ ಆಗ್ತದೆ, ಇದಿಲ್ಲ ತೆಗೆದೇನು ಬೇಡ, ಇದನ್ನು ಇಲ್ಲಿ ಪಾಕಿಸ್ತಾನ ಇರ್ಬೋದು, ಅಫ್ಘಾನಿಸ್ತಾನ ಎಲ್ಲ ಕೂಡಿದ್ದು ಅವಾಗ ಕನಿಷ್ಕ ಇಲ್ಲೆಲ್ಲ ಹೋರಾಟ ಮಾಡಿದ್ದು. ಅವಾಗ ಹೆಂಗಿತ್ತು ನೋಡ್ರಿ ಸ್ನೇಹಿತರೆ, ಅವಾಗ ಗಾಂಧಾರ ಪ್ರದೇಶದಲ್ಲಿ ಏನಿದು ಉಗಮವಾಯಿತು ಅಥವಾ ಅಲ್ಲಿ ಹುಟ್ಟಿಕೊಂಡದಕ್ಕೆ ಗಾಂಧಾರ ಕಲೆ ಅಂತ ಕರೆದ್ರು. ಪ್ರಸ್ತುತ ಇದು ಅಫ್ಘಾನಿಸ್ತಾನದಲ್ಲಿದೆ. ಭಾರತ್, ಪಾಕಿಸ್ತಾನ್, ಅಫ್ಘಾನಿಸ್ತಾನ್ ಈ ಕಡೆ ಎಲ್ಲೈತಿ, ಪ್ರೆಸೆಂಟ್ ಗಾಂಧಾರ ಎಲ್ಲೈತಿ ಅಂತ ಅಫ್ಘಾನಿಸ್ತಾನದೊಳಗೆ ಐತಿ.
ನೆಕ್ಸ್ಟ್ ಸ್ಲೈಡ್ ಹೋಗೋಣ, ಇಂಪಾರ್ಟೆಂಟ್ ಆಗ್ತದೆ. ಇಲ್ಲ ಇದೆ ನೋಡ್ರಿ ನಮ್ಮ ಬುದ್ಧ ಸಾವ್ಕಾರ, ಈ ಥರದ ಲಕ್ಷಣಗಳದ. ಇವರು ನಮ್ಮ ಬುದ್ಧರು ನಿಮಗೆಲ್ಲ ಗೊತ್ತದ. ಹಲವಾರು ಮೂರ್ತಿಗಳನ್ನು ಸಹ ನೀವೇ ನೋಡ್ಬೋದು. ಇವರು ಸಹ ನಮ್ಮ ಸಾವ್ಕಾರ್ಗಳು ರೀ. ಇವ್ರು ಯಾರಂತ ಕಮೆಂಟ್ ಮಾಡ್ರಿ, ಕಮೆಂಟ್ ಮಾಡ್ರಲ್ಲ ಏನಾಗುತ್ತೆ, ಕಮೆಂಟ್ ಮಾಡ್ರಿ. ನೆಕ್ಸ್ಟ್ ಸ್ಲೈಡ್ ಸ್ನೇಹಿತರೆ, ಇದು ಗಾಂಧಾರ ಕಲೆಯ ಲಕ್ಷಣಗಳು ನೋಡ್ಬೇಕಾಗ್ತದೆ. ಲಕ್ಷಣಗಳು ಕ್ವಶನ್ ಆಗ್ತದೆ. ನಾವತ್ತ ಹೇಳಿದ್ನಿ 1 2 3 4 ಈಗ ಬರಂಗಿಲ್ಲ. 1 2 3 4 ಯಾವ ಸರಿ ತಟ್ಟಕ್ಕಾಗ್ತದೆ. It's okay. Next, ಈ ಕಲಾಶೈಲಿಯಲ್ಲಿ ಆಳೆತ್ತರ ಗೌತಮ ಬುದ್ಧನ ವಿಗ್ರಹಗಳನ್ನು ಕೆತ್ತಲಾಗಿದೆ. ಆಳೆತ್ತರ ಅಂದರೆ ದೊಡ್ಡ ದೊಡ್ಡ, ಒಂದು ನಿಮಿಷ ಇಲ್ಲಿ ತೋರಿಸ್ತೀನಿ ನೋಡ್ರಿ. ಆಳೆತ್ತರವಾಗಿ ಬುದ್ಧನ ವಿಗ್ರಹಗಳನ್ನು ಕೆತ್ತಲಾಗಿದೆ. ಇದು ಆಳೆತ್ತರವಾಗಿ ಬುದ್ಧನ ವಿಗ್ರಹಗಳನ್ನು ಕೆತ್ತಲಾಗಿದೆ. ಯಾವ ಗಾಂಧಾರ ಕಲೆಯಲ್ಲಿ. ಅದಕ್ಕಿಂತ ಮೊದಲು ಏನಿತ್ತು? ಗಾಂಧಾರ ಕಲೆ ಹುಟ್ಟುಕೊಳ್ಳುವುದಕ್ಕಿಂತ ಮೊದಲು ಆಳೆತ್ತರವಾಗಿ ಗೌತಮ ಬುದ್ಧನ ವಿಗ್ರಹಗಳನ್ನು ಕೆತ್ತನೆ ಮಾಡಕತ್ತರು, ಡಿಸೈನ್ ಕೊಡಕತ್ತರು. ಅದಕ್ಕೆ ಅಲ್ಲಿವರೆಗೆ ಬುದ್ಧನ ವಿಗ್ರಹಗಳನ್ನು ಅಸ್ತಿತ್ವವನ್ನು ಕಮಲ ಹೂವ, ಛತ್ರಿ ಮುಂತಾದ ಚಿಹ್ನೆಗಳ ರೂಪದಲ್ಲಿ ತೋರ್ಸಕತ್ತಿತ್ತು. ಸ್ನೇಹಿತರ, G20 logo ನೀವು ಎಲ್ಲರೂ ನೋಡಿದಂಥ ಲೋಗೋ, ಅದು ಸಹ ಏನು ಕೊಟ್ಟದ, ಕಮಲದ ಹೂವು ಕೂಡಿ ಅದ್ರ ಮೇಲೆ ಹಿಂಗೆ G20 ಅಂತ ಬರ್ತದೆ. ಇದು ಆ್ಯಕ್ಚುಲಿ ಈ ಲೋಗೋ ಅಂದರೆ ಇದು ಚಿತ್ರ, ಈ ಸಿಂಬಾಲ್ನ ತಗೋಬೇಕಾದ್ರೆ ಸಹ ವಾದ ವಿವಾದಗಳು ನಡೆದಾಗ ನಮ್ಮ BJP ಸರ್ಕಾರ ಏನು ಕೊಟ್ಟಿತ್ರಿ, BJP ಅವ್ರೇನು BJP versus Congress ನಡೆದಿತ್ತು ರೀ. ಕಾಂಗ್ರೆಸ್ದವ್ರು ಏನು ನೋಡ್ರಿ, ನೀವು ಕಮಲ್ ಹಾಕಾಕ್ತೀರಿ, ಕಮಲ್ ಬೇಡ ನಿಮ್ಮ ಸಂಕೇತ ಹಾಕತ್ತೀರ ಅಂದ್ರೆ BJP ಅವ್ರು ಏನು ಕೊಟ್ರು, ಇಲ್ಲ ಇದು ನಮ್ಮ ಸಂಕೇತ ಅಲ್ಲ, ಇದು ಅವತ್ತು ಹಳೆ ಕಾಲದಲ್ಲಿ ಕಮಲ ಛತ್ರಿಗಳ ರೂಪದಲ್ಲಿ ಗೌತಮ ಬುದ್ಧನನ್ನು ಸಹ ಏನು ಮಾಡ್ಯಾರ, ಡಿಸೈನ್ ಮಾಡ್ಯಾರ, ಆದ್ದರಿಂದ ಯೂಸ್ ಮಾಡ್ಯಾರ ಅಂತ ಹೇಳಿ ಇಷ್ಟು ನಡೆದದ. ಅದ್ರ ಬಗ್ಗೆ ಬೇಡಿ. ಈ ವಿಗ್ರಹಗಳನ್ನು ಕೆತ್ತುವಾಗ ದೇಹ ವಿನ್ಯಾಸದ ಅನುಪಾತದೊಂದಿಗೆ ಸ್ನಾಯುಗಳ ಕೈಗಳಾಗಿರ್ಬೋದು, ಬೆರಳುಗಳಾಗಿರ್ಬೋದು, ಅಂತ ಮೀಸೆ ಹೆಚ್ಚಿನ ಗಮನ ಸ್ವಾಭಾವಿಕ ಜೋಡಣೆಯೊಂದಿಗೆ ಮೂಡಿಸಲಾಗಿದೆ. ಅಂದರೆ ಆ್ಯಕ್ಚುಲಿ ಬುದ್ಧ ಹೆಂಗದ ಅಂದ್ರೆ ನೀವು ಹೆಂಗಿದ್ರಿ ಹಿಂಗದರ ತಿಳ್ಕೊಟ್ರೆ, ನೀವು ಹೆಂಗಿದ್ರೆ ಅದೇ ರೀತಿಯಾಗಿ ಕೆತ್ತನೆ ಮಾಡುವುದು ಹೆಚ್ಚಿನ ಪ್ರಾಮುಖ್ಯತೆಯನ್ನು ಯಾವ್ದು ಕೊಟ್ಟದ, ಗಾಂಧಾರ ಕಲೆ ಕೊಟ್ಟದೆ. ಓಕೆ, ಎರಡು ಲಕ್ಷಣಗಳನ್ನು ನೀವು ನೋಡಿದಿರಿ. ಇನ್ನು ಕಲಾಕೌಶಲ್ಯದಿಂದ ಕೂಡಿದ ಈ ಕಲೆಯು ನಮೂನೆಗಳಲ್ಲಿ ಬಟ್ಟೆಯ ಮಡಿಕೆಗಳು, ನೆರಿಗೆಗಳನ್ನು ತುಂಬ ಸೂಕ್ಷ್ಮವಾಗಿ ಮತ್ತು ಕಲಾತ್ಮಕವಾಗಿ ಪ್ರದರ್ಶಿಸಲಾಗಿದೆ. ಬಟ್ಟೆಯ ಮಡಿಕೆಗಳು, ನೆರಿಗೆಗಳು ಇಲ್ಲ ಐತೆ, ಒಂದು ನಿಮಿಷ ಜುಮ್, ಹಾಂ ಇಲ್ಲ ಐತೆ ನೋಡ್ರಿ, ಇಲ್ಲಿ ಕೊಟ್ಟಿರಲ್ಲ, ಎಷ್ಟು ಚಂದ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಏನು ಮಾಡ್ಯಾರ, ಕೆತ್ತನೆ ಮಾಡ್ಯಾರ. ಒಂದು ನಿಮಿಷ ತಮ್ಗೊಡ್ರ, ಇದು ನಿಮ್ಗೆ ಮಾರ್ಕ ಮಾಡಿ ತೋರಿಸ್ತೀನಿ. ಇಲ್ಲ ಐತೆ ನೋಡ್ರಿ, ಈ ರೀತಿಯಾಗಿ ಏನು ಬಟ್ಟೆ ನೆರಿಗೆಗಳದ ಅದಕ್ಕೂ ಸಹ ಏನು ಮಾಡಿದೆ ಈ ಗಾಂಧಾರ ಕಲೆ ಪರಂಪರೆ ಫೋಕಸ್ ಮಾಡೈತಿ. ಆದ್ದರಿಂದ ತುಂಬ ನೀಟಾಗಿ ಕೆತ್ತನೆ ಮಾಡಿದ್ದಾರೆ.
ಬಟ್ಟೆಯ ನೆರಿಗೆಗಳು ಮತ್ತು ನಮೂನೆಗಳು ಸಹ ಏನು ಮಾಡ್ಯಾರ, ತುಂಬ ಸೂಕ್ಷ್ಮವಾಗಿ ಮತ್ತು ಕಲಾತ್ಮಕವಾಗಿ ಪ್ರದರ್ಶಿಸಲಾಗಿದೆ. ವಿಗ್ರಹಗಳ ಮೇಲಿರುವ ಆಭರಣಗಳ ಮೇಲಿನ ಕೆತ್ತನೆಗೆ ಹೆಚ್ಚಿನ ಆಸಕ್ತಿ ತೋರಿಸಲಾಗಿದ್ದು ಅವುಗಳ ಭೌತಿಕ ಸೌಂದರ್ಯವನ್ನು ಹೆಚ್ಚಿಸಿವೆ. ಅಂದ್ರೆ ಈ ರೀತಿಯಾಗಿ ಕೊರಳತಿ ಇಲ್ಲಿ ಒಂದೆರಡು ಥರ ಚೈನ್ ಹಾಕೊಂಡು ಹಿಂಗೆ ಹಿಂಗಿತ್ತಂದ್ರೆ ಅದು ಸಹ ಏನು ಮಾಡೋದು ಮೂಡಿ ಬಂದದ ಯಾವುದಂದ್ರೆ ಗಾಂಧಾರ ಕಲಾ ಪರಂಪರೆಯಲ್ಲಿ. ನೆಕ್ಸ್ಟ್ ನೋಡ್ರಿ, ವಿಗ್ರಹಗಳಿಗೆ ಮೆರುಗು ನೀಡುವುದು ಈ ಕಲೆಯ ಪ್ರಮುಖ ಉದ್ದೇಶ. ಮೆರುಗು ನೀಡುವುದು, ಮೆರುಗಿದ್ದಾಗ ಏನಾಗ್ತದೆ, ಮೆರುಗಿದ್ದಾಗ ಸಹ ವಿಗ್ರಹ ಚಂದ ಆಗ್ತದೆ. ಆದರೆ ಇದಕ್ಕೆ ಫೋಕಸ್ ಆನ್ the ಮೆರುಗು ನೀಡುವುದು ಹೆಚ್ಚಿನ ಗಮನ ಕೊಟ್ಟರು. ಬಹುತೇಕ ಈ ನಮೂನೆಗಳು ಕಲ್ಲು, ಅರಳುಗಚ್ಚು ಮತ್ತು ಜೇಡಿ ಮಣ್ಣಿನಿಂದ ತಯಾರಿಸಿ ಮಾಡ್ಯಾರ ವಿಗ್ರಹಗಳ. ಈ ವಿಗ್ರಹಗಳಲ್ಲಿ ಬಳಸಲಾಗಿರುವ ತಾಂತ್ರಿಕತೆ ಗ್ರೀಕ್ ಶೈಲಿಯ ಟೆಕ್ನಾಲಜಿ ಗ್ರೀಕ್ ಮತ್ತು ಅದರ ಆದರ್ಶ ಸ್ಫೂರ್ತಿ ವ್ಯಕ್ತಿತ್ವ ಎಲ್ಲ ಭಾರತೀಯರದು. ಆದ್ದರಿಂದ Greek plus Bharat is equal to Gandhara ಕಲೆ. ಇದು ಸಹ ಇಂಪಾರ್ಟೆಂಟ್ ಆಗ್ತದೆ, ಫೋಕಸ್ ಮಾಡ್ಕೊಳ್ರಿ. ನೋಡ್ರಿ, ಇಲ್ಲಿ ಡಾಕ್ಟರ್ RC Majumdar ಹೇಳ್ತಾರೆ. ಇವರೊಬ್ಬ ಯಾರಂದ್ರೆ ಪ್ರಸಿದ್ಧ ಇತಿಹಾಸಕಾರ ಇವರು. RC Majumdar ಬಗ್ಗೆ ಕೇಳಿ, ಇವರು ಪ್ರಸಿದ್ಧ ಇತಿಹಾಸಕಾರ ಹೇಳ್ತಾರೆ. ಗಾಂಧಾರ ಕಲಾಕಾರನು ಅಂದ್ರೆ ಯಾರು ಈ ವಿಗ್ರಹಗಳು ಮಾಡ್ತಾರೆ ಆ ಗಾಂಧಾರ ಕಲಾಕಾರನು ಗ್ರೀಕರ ಕರಕುಶಲತೆ ಹಾಗೂ ಭಾರತೀಯ ಹೃದಯವನ್ನು ಹೊಂದಿದ್ದಾನೆ. ಆದ್ದರಿಂದ ಸ್ನೇಹಿತರ, RC Majumdar ಅವರು ಏನು ಹೇಳ್ತಾರೆ ನೋಡ್ಕೊಡ್ರಿ. RC Majumdar ಹೇಳ್ತಾರೆ ನೋಡ್ರಿ, ಗಾಂಧಾರ ಕಲಾಕಾರನು ಗ್ರೀಕರ ಕರಕುಶಲತೆ ಹಾಗೂ ಭಾರತೀಯ ಹೃದಯವನ್ನು ಹೊಂದಿದನು. ಕಾರಣ ಈ ಕಲೆಯಲ್ಲಿ ನಿರ್ಮಿತವಾದ ವಿಗ್ರಹಗಳು ಮತ್ತು ಪ್ರತಿಮೆಗಳಲ್ಲಿ ಬುದ್ಧನನ್ನು ಗ್ರೀಕ್ ದೇವತೆ ಅಪೋಲೋನನ್ನು ಹೋಲುವಂತೆ ಕೆತ್ತುವ ಪ್ರಯತ್ನ ಮಾಡ್ಯಾರ. ಚಂದ ಕೆತ್ತನೆ ಸಹ ಮಾಡಿದಾರ. ಇಲ್ಲಿ ಸಹ ನೀವು ಫೋಟೋನು ನೋಡ್ಕೋಬೋದು ಸ್ನೇಹಿತರ, ಎಷ್ಟು ಚಂದ ನೀಟಸ್ಲಿ ಕೆತ್ತಾರ ನೋಡ್ರಿ. ಇದು ಬಟ್ಟೆಯ ನೆರಿಗೆಗಳಿಗೆ ಫೋಕಸ್ ಮಾಡ್ಯಾರ. ಇದು ಇದೇನ ಆಭರಣಗಳ ಮೇಲೆ ಫೋಕಸ್ ಮಾಡಿದಾರ. ಈ ರೀತಿಯಾಗಿ ಡಿಸೈನ್ ಆಗಿ ಕೆತ್ತಿದಾರೆ. ಇಲ್ಲಿ ನೋಡ್ರಿ, ಇದು ಆಭರಣಗಳ ಫೋಕಸ್ ಮಾಡಿದಾರ. ಮೀಸೆಗಳು ನೋಡ್ಬೋದು ರೀ, ಇದು ನೆರಿಗೆಗಳು. ಈ ರೀತಿಯಾಗಿ ಎಲ್ಲ ಮಿಕ್ಸ್ಡ್ ಮಾಡಿ Bharat plus Greek equal to ಬಂದಿರೋದೇ ಗಾಂಧಾರ ಕಲೆ ಪರಂಪರೆ ಕುಶಾನರ ಕಾಲದಲ್ಲಿ ಬರ್ತದ. ಕನಿಷ್ಕ ಮಹಾ ಕಲಾ ಪೋಷಕನಾಗಿ ಇದನ್ನು ಬೆಳವಣಿಗೆ ಮಾಡ್ಯಾನ. ಗಾಂಧಾರ ಕಲೆ ಅಂದ್ರೆ ಒಂದು ಸ್ನೇಹಿತರ ಗ್ರೀಕೋ ಬೌದ್ಧ ಶೈಲಿ ಅಂದ್ರೆ ಎರಡು ಒಂದ. ಆದ್ದರಿಂದ ದಯವಿಟ್ಟು ನೆನಪಿಟ್ಕೊಳ್ರಿ, ಯಾಕಂದ್ರೆ ಮುಂದೆ ಬರತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳು ನಿಮ್ಮ ಭವಿಷ್ಯ ನಿಂತದ, ಆದ್ದರಿಂದ ಹೆಲ್ಪ್ ಆಗ್ತದ ಸ್ನೇಹಿತರೆ. ಇದೇ ರೀತಿಯಾಗಿ ಇನ್ನೂ ಹಲವಾರು ವಿಡಿಯೋಗಳು ಬರ್ತಿರ್ತಾವ. ಯಾವ ವಿಡಿಯೋ ಬರ್ತಾವೆ ಯಾರಿಗೂ ಇಮ್ಯಾಜಿನ್ ಮಾಡಕ್ಕಿಲ್ಲ, ಅಷ್ಟೊಂದು ವಿಡಿಯೋಗಳು ಇನ್ನು ಮುಂದೆ ಬರುವ ಪ್ರಯತ್ನ ಮಾಡಕತ್ತೀವಿ. ಆದ್ದರಿಂದ Vivekanand IAS ಮತ್ತು KAS academy ₹1 fees ಇಲ್ದ ಟೀಚಿಂಗ್ ಕೊಡಕತ್ತೀವಿ ರೀ. ಆದ್ದರಿಂದ ಯಾರು ಬಂದಿರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ. ಯಾರು ನಿಮ್ಮ ಸ್ನೇಹಿತರದ ಅವ್ರಿಗೂ ಶೇರ್ ಮಾಡಿರಿ. ಮುಂದೊಂದು ದಿನ ನಿಮ್ಗೆ ಫ್ಯೂಚರ್ ಒಳಗೆ ಹೆಲ್ಪ್ ಆಗ್ತದೆ ಸ್ನೇಹಿತರ. ಆಲ್ರೆಡಿ 2 ಕ್ಲಾಸ್ನ ನಾವು ಮುಗಿಸ್ಕೊಟ್ಟಿದ್ದೀವಿ ರೀ, ಆರ್ಟ್ ಆ್ಯಂಡ್ ಕಲ್ಚರ್ ಅಂತ ಹೇಳಿ. ಸ್ವಲ್ಪ ಅದರಲ್ಲಿ ತೊಂದರೆ ಆಗಿತ್ತು. ಇವತ್ತು ಕ್ಲಾಸ್ ಕೇವಲ 10 ನಿಮಿಷಗಳಲ್ಲಿ ಮುಗ್ಸಾಕತ್ತೀವಿ, ಯಾಕಂದ್ರೆ ಟೈಮ್ ಸ್ವಲ್ಪ ನಾವು ಬಿಜಿ ಇದ್ದೀವಿ ಕಾರಣ. ನಂತರ ದಿನಗಳಲ್ಲಿ ನಿಮಗೆಲ್ಲ ಕ್ಲಾಸ್ಗಳು ಸಿಗ್ತಾವೆ ಸ್ನೇಹಿತರೆ. ಇಂಡಿಯನ್ ಪೊಲಿಟಿ ಆಗಿರ್ಬೋದು, ಎಕನಾಮಿ ಆಗಿರ್ಬೋದು, ಜಿಯೋಗ್ರಫಿ ಆಗಿರ್ಬೋದು, ಹಾಂ, ನಮಗೆ GS paper 4, 3, 2 syllabus ಮುಗಿಸ್ಕೊಡ್ತೀವಿ. Art and culture ಮುಗಿಸೋಣ, ನಂತರ ನೋಡೋಣ ಸ್ನೇಹಿತರ. ಇದೇ ರೀತಿಯಾಗಿ ನೋಡ್ತಾ ಇರೋ ಸ್ನೇಹಿತರ, ಮತ್ತು ಏನೇ ಡೌಟ್ ಇದ್ದರೂ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ನ ಹಾಕ್ರಿ. ಮತ್ತು ನೆಕ್ಸ್ಟ್ ವಿಡಿಯೋಲಿ ಭೇಟಿಯಾಗೋಣ ಸ್ನೇಹಿತರ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.